ಧರ್ಮ ತೊಳೆದು ಹೋಗಲು ಗುರುವಿನ ನಾಮ.
ಏ ಮಾವನ ಮಗಳ ಯಾಕ ಹಾಯತಿ ಹೋಳ, ಮಾವನ ಮಗಳ ಯಾಕ ಹಾಯತಿ ಹೋಳ, ನಿನ್ನ ನೋಡದಿದ್ರ ನನ್ನ ಮನಸ ತಳಮಾಳ, ನಿನ್ನ ನೋಡದಿದ್ರ ನನ್ನ ಮನಸ ತಳಮಾಳ.
ಜನ್ಮ ಬಾಳ ಶ್ರೇಷ್ಠ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠ ತಮ್ಮ, ಪಾಪ ಧರ್ಮ ತೊಳೆದು ಹೋಗಲು ಗುರುವಿನ ನಾಮ, ಪಾಪ ಧರ್ಮ ತೊಳೆದು ಹೋಗಲು ಗುರುವಿನ ನಾಮ.
ಲಕ್ಕಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ
ಏನ್ ಮಾಡಿದ್ದಾಗ್ಯದರಿಪ್ಪ?
ಎರಡು ಮೇಳನ ಕೂಡಿಸ್ಯಾರ ತಮ್ಮ.
ಹಾ.
ಎರಡು ಮ್ಯಾಳ ಯಾವ ಅಂತಕ್ಕಂಥ ವಿಷಯ ಪದ್ಮನ್ ಮಾಸ್ತರ್ ಈಗಾಗಲೇ ಸವಿಸ್ತಾರವಾಗಿ ದೈವಕ್ಕೆ ತಿಳಿಸಿದ್ದಾಗ್ಯದ.
ತಿಳಿಸಿದ್ದಾಗ್ಯದರಿಪ್ಪ.
ನಾವೇನ ಬಾಳ ಅದನ್ನು ಒತ್ತಿ ಹೇಳುದಾಗ ಅಗತ್ಯವಿಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕ ಎರಡೂ ಮ್ಯಾಳಲ್ಲಿ ವಿನಂತಿ ಏನಪ್ಪಾ ಅಂತ ಕೇಳಿದ್ರ,
ಹಾ. ಏನ್ ವಿನಂತಿ ಐತಿ ಹೇಳ್ರಲ್ಲಪ್ಪ.
ಇಬ್ರು ಇವತ್ತ ಅಧ್ಯಾತ್ಮದ ಅನುಭವಿಗಳ ಬಂದಾರ, ನಮ್ಮ ಊರಿಗೆ ಆಗಮಿಸ್ಯಾರ.
ಹಾ. ಹೌದ್ ಹೌದು.
ಹಲೋ, ಆ ಅಧ್ಯಾತ್ಮದ ಅನುಭವಿಗಳ
ಗುರುಗಳ.
ಹಾ, ಹೇಳ್ರಿ.
ಆ ಸೌಂಡ್ ಬಾಕ್ಸ್ ಇದಕ್ಕೆ ನಾವು ನೆಗಡಿ ಬಂದಂಗ ಕಾಣ್ತತ್ರಿ ಇವತ್ತು.
ನನಗೂ ಆಟ ಬಂದದ, ನೀರು ಕುಡಿದು 2 ದಿವಸ ನಿದ್ದಿಗೆಟ್ಟದ, ಅದಕ್ಕೂ ಬಂದದ.
ಅದ ಅದ ರೀ.
ಹಾ.
ಹಾ.
ಆ ಒಳ್ಳೆ 6 ಶಾಸ್ತ್ರ, 18 ಪುರಾಣ, 4 ವೇದ, ಆಗಮನ ಉಪನಿಷತ್ತುಗಳನ್ನ
ಹೌದ್ ಹೌದು.
ಅರೆದುಕೊಂಡು ಕುಡಿದು ಕೆರೆಂದ್ರ ಅಧ್ಯಾತ್ಮದ ಅನುಭವವನ್ನ ಅಡಿಗೆ ಮಾಡಿ ಇವತ್ತು ನಿಮ್ಮ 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 ನಮ್ಮೆಲ್ಲರಿಗೂ ಉಣ್ಣಿಸ್ಬೇಕಂತೇಳಿ ಒಳ್ಳೆ ಅನುಭವಿಗಳ ಊರಿಗೆ ಆಗಮಿಸ್ಯಾರ.
ಹೌದು.
ಇವು ಎರಡೂ ಯಾರಪ್ಪ ಅಂತ ಕೇಳಿದ್ರೆ ಈಗಾಗಲೇ ಪದ್ಮನ್ ಮಾಸ್ತರ್ ನಿಮ್ಗೆ ತಿಳಿಸಿದ್ದಾಗ್ಯದ.
ಹೌದ್ ಹೌದ್ರಿಪ್ಪ.
ನಾವು ಭಾಳ ಹೇಳುವುದೇನು ಮಹತ್ವವಿಲ್ಲ.
ಹಾ.
ಆ ಕನಸಗೇರಿ ಅಮೋಘ ಸಿದ್ಧನ ಮ್ಯಾಲಿನೊಳಗೆ ಮಾತಾಡ್ತಾ ಇರ್ತಕ್ಕಂಥ ಮಾಸ್ತರ್ನು ಬಹಳ ಅಧ್ಯಾತ್ಮದ ಅನುಭವಿಗಳದಾರ.
ಹೌದ್.
ಹಾವೇರಿ ಜಿಲ್ಲಾ ಸಾವನೂರು ತಾಲೂಕ ಚಿಲ್ಲೂರು ಬಡ್ನಿ ಗ್ರಾಮದಿಂದ ಇಲ್ಲಿಗೆ ಆಗಮಿಸ್ಯಾರ.
ಹಾ. ಹೌದು.
ಒಳ್ಳೆಯ ಅಧ್ಯಾತ್ಮದ ಅನುಭವಿಗಳದಾರ.
ಹಾ.
ಶಾಸ್ತ್ರ ಪಂಡಿತರ ಗವಾಯಿಗಳದಾರ.
ಹೌದು.
ಆ ಗೌಸ್ ಮಾಸ್ತರ್ನು ಕೂಡ ಇವತ್ತ ಅನುಭವಿಗಳದಾರ.
ಹಾ.
ಅದರಂತೆ ಉತ್ನಾಳ ಆ ನಬಿಲಾಲ ಕಾಕ ಅವರು ಕೂಡ ಅಧ್ಯಾತ್ಮದ ಅನುಭವಿಗಳದಾರ.
ಹೌದು ಹೌದ್ರಿಪ್ಪ.
ಅದಕ್ಕ ಅವರಲ್ಲಿ ನಂದೊಂದು ವಿನಂತಿ ಅದ.
ಏನು ವಿನಂತಿ ಅದ ರೀ ಸರ?
ಈ ಕನಸಗೇರಿ ಗ್ರಾಮದೊಳಗಿರ್ತಕ್ಕಂಥ ಎಲ್ಲ ನನ್ನ ಲಕ್ಕಮ್ಮ ದೇವಿ ಭಕ್ತರು ಮತ್ತ ಸುತ್ತಮುತ್ತಲಿನ ಬಂದಂತ ಆಗಮನ ಮಾಡಿದಂತ ಸದ್ಭಕ್ತರು.
ಹೌದ್ ಹೌದ್ರಿಪ್ಪ.
2-3 ದಿವಸ ಅಧ್ಯಾತ್ಮದ ಅನುಭವ ಉಂಡಿಲ್ಲ.
ಹಾ.
ಆದ್ರೂ ಸಹಿತ ಪಂಚಾಮೃತ ಅಡಿಗೆಯನ್ನ ಉಂಡಾರ.
ಹೌದ್ ಹೌದ್ರಿಪ್ಪ.
ಇವತ್ತು ಹೊತ್ತು ಹೊಂಡುತನ ಎಂತ ಊಟ ಮಾಡ್ಬೇಕಪ್ಪ ಅಂತ ಕೇಳಿದ್ರ,
ಹಿಂದ ಐತ್ರಿ ಇಲ್ಲಿ.
ಜ್ಞಾನದ ಬುತ್ತಿಯನ್ನ ಬಿತ್ತಿ ಊಟ ಮಾಡ್ಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿ.
ಅಧ್ಯಾತ್ಮ ಅನುಭವಿಯನ್ನು ಉಣಸಾಕ ಬಂದಾರ. ಆ ಅಧ್ಯಾತ್ಮವನ್ನು ನಾವು ಉಂಡು
ಏನ್ ಮಾಡ್ಬೇಕಾಗೈತ್ರಿ?
ಭವಬಂಧನವನ್ನ ಹರಿದು ಪಾರಮಾತ್ಮ ವಿಷಯ ಕಾಣಬೇಕಾದ್ರೆ ಇವತ್ತು ಅಧ್ಯಾತ್ಮ ಚಿಂತನೆವನ್ನ ಕೇಳಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿ.
ಅದಕ್ಕ ಈ ಎರಡೂ ಮ್ಯಾಲಲ್ಲಿ ವಿನಂತಿ ಏನಪ್ಪಾ ಅಂತ ಕೇಳಿದ್ರ,
ಏನಪ್ಪಾ ಸರ?
ಬಹಳಷ್ಟು ಮಾತಾಡಿ ದೈವಕ ವಚನ ಆಗೋದು ಬೇಡ ಸಿದ್ದಣ್ಣ.
ಹಾ ಹಾ
ಎರಡು ಅಧ್ಯಾತ್ಮವಾಗಿ ವಿಷಯ ಇಡಬೇಕಾಗ್ಯದ.
ಏನ್ ವಿಷಯ ಕೇಳ್ಬೇಕತ್ತೀರಿ ಕೇಳ್ರಲ್ಲ ಸರ.
ಇಲ್ಲಿ ಧರ್ಮ ಕಾರ್ಯವನ್ನ ನಡೆದದ, ಧರ್ಮ ಸ್ಥಾಪನೆವನ್ನ ನಡೆದದ.
ನಡ್ದದ್ರಿ ಸರ.
ಅದಕ್ಕಾಗಿ ಏನು ವಿಷಯ ಇಡಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತೀರಿಪ್ಪ?
ಧರ್ಮ ಅಂತಕ್ಕಂಥದ್ದು ಶ್ರೇಷ್ಠದೋ. ಹಿಂದಿದನ್ನು ಕೆಡಿಸುವಂತ ಮಹಾನ್ ವ್ಯಕ್ತಿಗಳು ಇರ್ತಾರ.
ಹೌದು ಹೌದ್ರಿಪ್ಪ.
ಅದಕ್ಕೇನಂತಾರ? ಕರ್ಮ ಅಂತಾರ. ಏನ ಕರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದು.
ಹೌದು ಹೌದ್ರಿಪ್ಪ.
ಮಹಾಭಾರತದೊಳಗ ಶ್ರೀಕೃಷ್ಣ ಪರಮಾತ್ಮ ಕೆಲವ ಕರ್ಮಗಳ ಮಾಡಿ ಶ್ರೇಷ್ಠ ಆಗ್ಯಾನ. ಅದಕ್ಕ ಈ ಎರಡು ಮ್ಯಾಲಿನೊಳಗ ಕರ್ಮ ಮತ್ತು ಧರ್ಮ ಅಂತಕ್ಕಂಥ ವಿಷಯ ಇಟ್ಟದ.
ಹೌದು.
ಇವ್ರು ಯಾವ್ದನ್ನ ಹಾಕೊಂಡು ಬಿಡ್ತಾರೋ, ಯಾವ್ದನ್ನ ಯಾರು ಹಿಡಿತಾರ ಅಂತಕ್ಕಂಥ ವಿಷಯದ ಅವರಿಗೆ ಬಿಟ್ಟದ್ದು, ನನಗೆ ಬಿಟ್ಟದ್ದಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕ ಕರ್ಮದಿಂದ ಯಾರ್ಯಾರ ಶ್ರೇಷ್ಠ ಆಗ್ಯಾರ, ಯಾರ್ಯಾರ ಮುಕ್ತಿ ಹೊಂದ್ಯಾರ, ಯಾರ್ಯಾರ ಮುಕ್ತಿ ಪತಾಕಿ ಹಚ್ಚಾರ ಅಂತಕ್ಕಂಥ ವಿಷಯ ಕರ್ಮದ ಪಾಲ್ ಹಿಡಿದವ್ರು ಬೆಳೆಸಬೇಕು.
ಹೌದು.
ಇದು ಲೌಕಿಕದಾಗ ಬರಬಾರದು. 6 ಶಾಸ್ತ್ರ, 18 ಪುರಾಣ, 4 ವೇದ ಉಪನಿಷತ್ತುಗಳನ್ನ ಆಗಮನದೊಳಗ ವಿಷಯ ನಡಿಬೇಕ.
ಹೌದು ಹೌದ್ರಿಪ್ಪ.
ಈ ಲೌಕಿಕದೊಳಗ ಪಾರಮಾರ್ಥದೊಳಗ ವಿಷಯ ನಡಿಬಾರದು. ಇನ್ನ ಧರ್ಮ,
ಧರ್ಮ,
ಧರ್ಮದಿಂದ ಏನೇನ ನಡೆದದ, ಧರ್ಮದಿಂದ ಯಾರ್ಯಾರ ಮುಕ್ತಿ ಹೊಂದ್ಯಾರ, ಯಾರ್ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ, ಸತ್ಯದ ಧ್ವಜ ಯಾರು ಎತ್ತಿ ತೋರ್ಸ್ಯಾರ
ಏನೇನ್ ನಡ್ದದ್ರಿ? ಅನ್ನೋದು
ಇದನ್ನ ಧರ್ಮದ ಪಾಲನೆ ಅವ್ರು ಹೇಳ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕ ಧರ್ಮ ಮತ್ತು ಕರ್ಮ ಅಂತಕ್ಕಂಥ ಎರಡು ವಿಷಯ ಅದ ನನ್ನ ಆತ್ಮೀಯ ಬಂಧುಗಳೇ. ಆ ಧರ್ಮದೊಳಗೆ ಎಷ್ಟು ಶಕ್ತಿ ಅದ.
ಹೌದು.
ಮುಂದೆ ಕರ್ಮ ಮಾಡಿ ಯಾರ್ಯಾರು ಏನೇನ ಹೆಲ್ಪ್ ಮಾಡ್ಯಾರ, ಯಾರ್ಯಾರು ಏನೇನ ಎತ್ತಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ ಆ ಕರ್ಮದ ಪಾಲನೆ ಅವ್ರು ಹಿಡ್ಕೊಂಡು ಹೊತ್ತು ಹೊಂಡುತನ ಎತ್ತಿ ಬೆಳೆಸಬೇಕಂತ ಹೇಳಿ ಎರಡೂ ಮೇಲೆ ಮತ್ತೊಮ್ಮೆ ಮುಗಿದ ಕೈ ಮುಗಿದು ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತಾನ ನನ್ನ ಆತ್ಮೀಯ ಬಂಧುಗಳೇ.
ಮುಟ್ಟ್ಯಾರ ಅನ್ನೋದು ಹೌದು.
ಏನೋ ವಿಷಯ ಮಾತಾಡಿದ್ರು ಹಾಲ್ ಮತ ರಾಮಾಯಣ ಮತ್ ಮಹಾಭಾರತ 18 ಪುರಾಣದೊಳಗೆ ಮಾತಾಡ್ರಿ, ರಾಮಾಯಣದೊಳಗ ಅತಿ ತಳಕಚ್ಚಿ ಹೋಗ್ಬ್ಯಾಡ್ರಿ. ಹಾಲ್ ಮತದಾಗ.
ಹೌದು ಹೌದ್ರಿಪ್ಪ.
ಹಾಲ್ ಮತದೊಳಗ ಅತಿ ತಳಕ ಕೈ ಹಾಕಿ ಎತ್ತಿ ತೋರ್ಸಾಕ ಹೋದ್ರಿ ಅಂದ್ರ ಕುಲಕ್ಕ ಕಳಂಕ ಬರ್ತದ, ಜಾಡಿಗೆ ಬಟ್ ಬರ್ತದ.
ಹೌದ ಹೌದ್ರಿ.
ಅದಕ್ಕ ಕುಲಕ್ಕ ಬಷ್ಟ ಬರಬಾರ್ದು, ಜಾಡಿಗೆ ಕಳಂಕ ಬರಬಾರ್ದು ಅಂತಕ್ಕಂಥ ವಿಷಯ ನಿಮಗ ಈಗಾಗಲೇ ಎರಡೂ ಮ್ಯಾಲಿಗೆ ತಿಳಿಸಿದ್ದಾಗ್ಯದ. ಹೊತ್ತು ತನಕ ಧರ್ಮ ಕರ್ಮ ಅಂತಕ್ಕಂಥ ವಿಷಯ ಬೆಳೆಸಿ ಹೊತ್ತೇರಿ ಮಂಗಲ ಮಾಡ್ಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಒಂದು ಯಥಾ.
ಜಲಮ
ಬಾಳ ಶ್ರೇಷ್ಠದ ತಮ್ಮ.
ಮಾನವ
ಜನ್ಮ ಬಾಳ ಶ್ರೇಷ್ಠದ ತಮ್ಮ. ಪಾಪ ಕರ್ಮ ತೊಳೆಯುವುದಕ್ಕ ಹೋದಳು ಗುರುವಿನ ನಾಮ. ಏ ಪಾಪ ಕರ್ಮ ತೊಳೆಯುವುದಕ್ಕ ಹೋದಳು ಗುರುವಿನ ನಾಮ. ಮಾನವ ಜನ್ಮ
ಮಾನವ ಜನ್ಮ ಬಾಳ ಶ್ರೇಷ್ಠದು ತಮ್ಮ, ಪಾಪ ಕರ್ಮ ಕವದಳು ಗುರುವಿನ ನಾಮ. ಪಾಪ ಕರ್ಮ ತೊಳೆದವದಳು ಗುರುವಿನ ನಾಮ.
ಮಾನವ ಜನ್ಮ ಬಹಳ ಶ್ರೇಷ್ಠದು ತಮ್ಮ. ಮಾನವ ಜನ್ಮ ಬಹಳ ಶ್ರೇಷ್ಠದು ತಮ್ಮ. ಪಾಪ ಕರ್ಮ ತೊಳೆದಕ್ಕ ಹೋದಳು ಗುರುವಿನ ನಾಮ. ಪಾಪ ಕರ್ಮ ತೊಳೆದಕ್ಕ ಹೋದಳು ಗುರುವಿನ ನಾಮ.
ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಪಾಪ ಕರ್ಮ.
ತೊಳೆದ ಹೊಗಳು ಗುರುವಿನ ನಾಮ. ಪಾಪ ಕರ್ಮ ತೊಳೆದ ಹೊಗಳು ಗುರುವಿನ ನಾಮ.
ಏ ದುಡದಗಳ ಸುದಕ್ಕ ಇಲ್ಲ ಪಸೀಮ, ಹೇಳಿ ಹೇಳಿ ಕಳಸ್ಯಾನು ನನಗೊಂದ ನೇಮ. ಏ ನನಗೊಂದ ನೇಮ
ಮರ್ತ ಕುಂತಿನ ಹುಮ್ಮ.
ನನಗೊಂದ ನೇಮ ಮರತ ಕುಂತಿಯ ಹುಮ್ಮ. ದಾನ ಧರ್ಮ ಮಾಡಿದರ ಕಳಿತನು ಕರ್ಮ. ದಾನ ಧರ್ಮ ಮಾಡಿದರ ಕಳಿತನು ಕರ್ಮ.
ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ. ಪಾಪ ಕರ್ಮ ತೊಳೆದ ಹೊಗಳು ಗುರುವಿನ ನಾಮ. ಪಾಪ ಕರ್ಮ ತೊಳೆದ ಹೊಗಳು ಗುರುವಿನ ನಾಮ.
ಏ ಗುರು ಸೇವೆ ಮಾಡುದಕ್ಕ ಬಿಡಬೇಕು ಸರ್ಮ. ಗುರುವಿನ ಮುಂದ ನೀನು ಹೂಡಪ್ಪ ಹೋಮ. ಹೂಡಪ್ಪ ಹೋಮ ಗುರು ತೋರ್ಸನೋ ದಾಮ.
ಹೂಡಪ್ಪ ಹೋಮ
ಗುರು ತೋರ್ಸನ
ಧಾಮ.
ಏ ಹೂಡಪ್ಪ ಹೋಮ ಗುರು ತೋರ್ಸನೋ ಧಾಮ. ಭಕ್ತಿಗೆ ಮೆಚ್ಚಿ ಗುರು ಭರತನ ಸೋಮ. ಭಕ್ತಿಗೆ ಮೆಚ್ಚಿ ಗುರು ಭರತನ ಸೋಮ.
ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ. ಪಾಪ ಕರ್ಮ ತೊಳೆದ ಹೊಗಳು ಗುರುವಿನ ನಾಮ. ಪಾಪ ಕರ್ಮ ತೊಳೆದ ಹೊಗಳು ಗುರುವಿನ ನಾಮ.
ಏ ಗುರುವಿಗೆ ದುಡಿರಿ ನೀವು ಆಗಿ ಗುಲಾಮ. ಜ್ಞಾನದ ಬುತ್ತಿ ಬಿಚ್ಚಿ ಉಳಸ್ಯಾನೋ ಬ್ರಹ್ಮ. ಉಣಸ್ಯಾನೋ ಬ್ರಹ್ಮ ತಿಳಿದ ನಡೆಯೋ ನೇಮ.
ಉಣಸಣ ಬ್ರಹ್ಮ ತಿಳಿದ ನಡೆಯೋ ಉಮ್ಮ.
ಏ ಉಣಸ್ಯಾನೋ ಬ್ರಹ್ಮ ತಿಳಿದ ನಡೆಯೋ ನೇಮ. ದಾರಿ ತಪ್ಪಿ ನಡೆದ್ರ ಎಳದ ಒಯ್ತನೋ ಯಾಮ. ದಾರಿ ತಪ್ಪಿ ನಡೆದ್ರ ಎಳದ ಒಯ್ತನೋ ಯಾಮ.
ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಪಾಪ ಕರ್ಮ ತೊಳೆದ್ಕ ಹೊಗಳ ಗುರುವಿನ ನಾಮ.
ಹ.
ಪಾಪ ಕರ್ಮ ತೊಳೆದ್ಕ ಹೊಗಳ ಗುರುವಿನ ನಾಮ.
ಏ ಮಹಾತ್ಮಾರ ಮ್ಯಾಲ ನಿಮ್ದು ಇರಲಪ್ಪ ಪ್ರೇಮ, ಅಮಸಿದ್ದ ಗಂಧಾರು ಸತ್ಯ ಧರ್ಮ.
ಏ ಸತ್ಯ
ಧರ್ಮ ಗುರುವಿಗೆ ಸುಟ್ಟು ಚರ್ಮ.
ಸತ್ಯ
ಧರ್ಮ ಗುರುವಿಗೆ ಸೋತು ಧರ್ಮ.
ಏ ಸತ್ಯ ಧರ್ಮ ಗುರುವಿಗೆ ಸುಟ್ಟು ಚರ್ಮ.
ಹಗಲಿರುಳು ಗುರು ಸಮಯ ಅಂದು
ನುಡಿತವ ರೋಮ, ಹಗಲ ಇರುಳು ಗುರು ಸೋಮೆಂದು ನುಡಿತವ ರೋಮ.
ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಪಾಪ ಕರ್ಮ ತೊಳೆದ ಹೊಗಳ ಗುರುವಿನ ನಾಮ. ಪಾಪ ಕರ್ಮ ತೊಳೆದ ಹೊಗಳ ಗುರುವಿನ ನಾಮ.
ಏ ಮುದಳ ತಾಲೂಕ ಕಣಸಗೇರಿ ನಮ್ಮಯ ಗ್ರಾಮ, ತಾಯಿ ಲಕ್ಕಮ್ಮ ದೇವಿಗೆ ಹಾಕಿ ಪ್ರಣಾಮ. ಏ ಹಾಕಿ ಪ್ರಣಾಮ ಹುಡುಗರ ಪದಗಳ ಪ್ರೇಮ.
ಹಾಕಿ ಪ್ರಾಣಮ ಗುರುವಿಗೆ ಹಾಕಲು ಪ್ರೇಮ.
ಏ ಹಾಕಿ ಪ್ರಣಾಮ ಹುಡುಗರ ಪದಗಳ ಪ್ರೇಮ. ನಾಡ ಮ್ಯಾಲ ಹಾಡಿ ಬರ್ತೇವ ಗುರುವಿನ ಮಹಿಮಾ, ನಾಡ ಮ್ಯಾಲ ಹಾಡಿ ಬರ್ತೇವ ಗುರುವಿನ ಮಹಿಮಾ.
ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಪಾಪ ಧರ್ಮ ತೊಳೆದ ಹೊಗಳ ಗುರುವಿನ ನಾಮ. ಪಾಪ ಧರ್ಮ ತೊಳೆದ ಹೊಗಳ ಗುರುವಿನ ನಾಮ.
ಏ ಕಣಚಗೇರಿ ಮ್ಯಾಲಿನ ಹಾಡಿಕೆ ಕೇಳೋ ತಮ್ಮ, ನಾ ಅಂದವ್ರನ್ ಬಿಟ್ಟಿಲ್ಲ ಸುಮ್ಮ. ಏ ಬಿಟ್ಟಿಲ್ಲ ಸುಮ್ಮ ಹರದ ಬಿಟ್ಟೆವು ಹಮ್ಮ.
ಬಿಟ್ಟಲ ಸೋಮ ಬಿಟ್ಟೆವ ಅಮ್ಮ.
ಏ ಬಿಟ್ಟಿಲ್ಲ ಸುಮ್ಮ ಹರದ ಬಿಟ್ಟೆವು ಹಮ್ಮ. ಹೊತ್ತ ಎರುವುದರಾಗ ನಿಂದು ತಿಳಿಯಲು ತಮ್ಮ, ಹೊತ್ತ ಎರುವುದರಾಗ ನಿಂದು ತಿಳಿಯಲು ತಮ್ಮ.
ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠದ ತಮ್ಮ, ಪಾಪ ಧರ್ಮ ತೊಳೆದ ಹೊಗಳ ಗುರುವಿನ ನಾಮ. ಪಾಪ ಧರ್ಮ ತೊಳೆದ ಹೊಗಳ ಗುರುವಿನ ನಾಮ.
ಏ ಮಾವನ ಮಗಳ ಯಾಕ ಹಾಯತಿ ಹೋಳ, ಮಾವನ ಮಗಳ ಯಾಕ ಹಾಯತಿ ಹೋಳ, ನಿನ್ನ ನೋಡದಿದ್ರ ನನ್ನ ಮನಸ ತಳಮಾಳ, ನಿನ್ನ ನೋಡದಿದ್ರ ನನ್ನ ಮನಸ ತಳಮಾಳ.
ಮಾನವ ಜನ್ಮ ಬಾಳ ಶ್ರೇಷ್ಠ ತಮ್ಮ, ಮಾನವ ಜನ್ಮ ಬಾಳ ಶ್ರೇಷ್ಠ ತಮ್ಮ, ಪಾಪ.
ಧರ್ಮ ತೊಳೆದು ಹೋಗಲು ಗುರುವಿನ ನಾಮ, ಪಾಪ ಧರ್ಮ ತೊಳೆದು ಹೋಗಲು ಗುರುವಿನ ನಾಮ.
ಆ. ಆ.